ದಾಂಡೇಲಿಯಲ್ಲಿ ನದಿಗೆ ಜಿಗಿದ ಮಹಿಳೆಯ ಶೋಧ ಕಾರ್ಯಾಚರಣೆ ಮುಂದುವರಿಕೆ. ದಾಂಡೇಲಿ ನಗರದ ಕುಳಗಿ ರಸ್ತೆಯ ಸೇತುವೆಯಿಂದ ಕಾಳಿ ನದಿಗೆ ಜಿಗಿದಿರುವ ಮಹಿಳೆಯ ಪತ್ತೆ ಕಾರ್ಯ ಇಂದು ಶುಕ್ರವಾರ ಮತ್ತೆ ಮುಂದುವರೆದಿದೆ. ಬುಧವಾರ ಮಧ್ಯಾಹ್ನ ಮೂರು ಗಂಟೆ ಸುಮಾರಿಗೆ ಕುಳಗಿ ರಸ್ತೆಯ ಸೇತುವೆಯಿಂದ ಜಿಗಿದ ಮಹಿಳೆಯನ್ನು ಹುಡುಕುವ ಕಾರ್ಯ ನಿನ್ನೆ ಸಂಜೆ ಆರೂವರೆ ಗಂಟೆಯವರೆಗೂ ನಡೆಸಲಾಯಿತಾದರೂ ನದಿಯಲ್ಲಿ ನೀರಿನ ಹರಿವಿಕೆಯ ಪ್ರಮಾಣ ಹೆಚ್ಚಾಗಿರುವ ಹಿನ್ನೆಲೆಯಲ್ಲಿ ಯಾವುದೇ ಸುಳಿವು ಲಭ್ಯವಾಗಿರಲಿಲ್ಲ. ಇಂದು ಶುಕ್ರವಾರ ಬೆಳಗಿನಿಂದಲೇ ಮತ್ತೆ ಕಾರ್ಯಾಚರಣೆಯನ್ನು ಆರಂಭಿಸಲಾಗಿದೆ. ವೈಲ್ಡರ್ನೆಸ್ಟ್, ಫ್ಲೈ ಕ್ಯಾಚರ್ ಮತ್ತು ಕಾಳಿ ಅಡ್ವೆಂಚರ್ನವರ ರ್ಯಾಫ್ಟ್ ಮತ್ತು ನುರಿತ ಸಿಬ್ಬಂದಿಗಳ ತಂಡದ ಜೊತೆಗೆ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಮತ್ತು ಹಳಿಯಾಳದ ಅಗ್ನಿಶಾಮಕ ದಳದ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಮಹಿಳೆಯ ಪತ್ತೆಗೆ ತೀವ್ರ ಶೋಧವನ್ನು ನಡೆಸಿದ್ದಾರೆ. ಇಂದು ಶುಕ್ರವಾರ ಮಧ್ಯಾಹ್ನ ಒಂದು ಗಂಟೆಯವರೆಗೂ ಶೋಧ ಕಾರ್ಯವನ್ನು ನಡೆಸಲಾಗಿದ್ದು, ಮಧ್ಯಾಹ್ನ ಊಟ ಆದ ಬಳಿಕ ಮತ್ತೆ ಕಾರ್ಯಾಚರಣೆ ಮುಂದುವರಿಯಲಿದೆ. ಗಣೇಶಗುಡಿ ಕೆಪಿಸಿಯ ಅಧಿಕಾರಿಗಳಿಗೆ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಅವರು ನೀರು ಹೊರಬಿಡುವುದನ್ನು ನಿಲ್ಲಿಸುವಂತೆ ಸೂಚನೆಯನ್ನು ನೀಡಿದ ಹಿನ್ನೆಲೆಯಲ್ಲಿ ಇದೀಗ ನೀರಿನ ಹರಿವಿಕೆಯ ಪ್ರಮಾಣ ಕಡಿಮೆಯಾಗಿದೆ. ನಗರಸಭೆಯ ನಿಕಟಪೂರ್ವ ಅಧ್ಯಕ್ಷೆ ಸರಸ್ವತಿ ರಜಪೂತ್ ಸ್ಥಳದಲ್ಲಿದ್ದು ಅಗತ್ಯ ಸಹಕಾರವನ್ನು ನೀಡುತ್ತಿದ್ದಾರೆ. ಸ್ಥಳಕ್ಕೆ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಅವರು ಭೇಟಿ ನೀಡಿ ವಸ್ತುಸ್ಥಿತಿಯ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ. ಇಂದು ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಅಗ್ನಿಶಾಮಕ ದಳದ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಸ್ಥಳದಲ್ಲಿದ್ದು ಮುಂದಿನ ಕ್ರಮವನ್ನು ಕೈಗೊಂಡಿದ್ದಾರೆ. ಇನ್ನು ಸ್ಥಳೀಯರು ಕೂಡ ತೆಪ್ಪದ ಮೂಲಕ ಶೋಧ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ನದಿಗೆ ಜಿಗಿದ ಮಹಿಳೆ ಯಾರು ಎನ್ನುವುದು ಇನ್ನೂ ನಿಖರವಾಗಿ ತಿಳಿದು ಬಂದಿಲ್ಲ. ನಿನ್ನೆಯಿಂದ ಕಾರ್ಯಾಚರಣೆ ಮಾಡ್ತಾ ಇದ್ದೀರಿ, ನಿನ್ನೆ ಸಾಧಾರಣ ಒಂದು ನಾಲ್ಕು ಗಂಟೆಯಿಂದ
ಹೌದು ಸರ್, ನಾಲ್ಕು ಹಾಂ ನಾಲ್ಕು ಗಂಟೆಯಿಂದ ಆಯ್ತು.
ಮತ್ತೆ ಇವತ್ತು ಮುಂದುವರೆದಿದೆ.
ಇವತ್ತು ಎಂಟು ಗಂಟೆ ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದೀವಿ.
ಹ್ಞೂ
ಇವಾಗ ನಡೀತಾ ಇದೆ, ಪ್ರೊಸೆಸಿಂಗ್ ನಡೀತಾ ಇದೆ.
ಹ್ಞೂ
ಬಟ್ ಇನ್ನೂವರೆಗೂ ಡೆಡ್ ಬಾಡಿ ಸಿಗ್ತಾ ಇಲ್ಲ.
ಹ್ಞೂ
ನಾವು ಎಷ್ಟಾಗುತ್ತೆ ಅಷ್ಟು ಪ್ರಯತ್ನ ಮಾಡ್ತಿದ್ದೀವಿ. ಪೊಲೀಸ್ ಡಿಪಾರ್ಟ್ಮೆಂಟು ನಮ್ಮ ಜೊತೆ ಇದ್ದಾರೆ ಮತ್ತು ಹಳಿಯಾಳ ಫೈರ್ ಫೈರ್ ಡಿಸ್ ಫೈರ್ ಸ್ಟೇಷನ್ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಹೆಲ್ಪ್ ಮಾಡ್ತಿದ್ದಾರೆ. ನೋಡುವ, ಸಿಕ್ಕರೆ.
ಎಷ್ಟು ರ್ಯಾಫ್ಟ್?
ಎರಡು ರಾಫ್ಟ್ ಇದೆ. ಅಕ್ವಾವುಡ್ಸ್ ವಲ್ಡರ್ನೆಸ್ ಟೀಮ್ ಇದು.
ಹಾಂ,
ಆ, ನೋಡುವ, ಪ್ರಯತ್ನ ಮಾಡ್ತಿದ್ದೇವೆ. ಆದಷ್ಟು ಬೇಗ ಹುಡುಕಿ ಕೊಡು.
ನಿಮ್ಮ ಹೆಸರು?
ನನ್ನ ಹೆಸರು ಬಶೀರ್ ಸೈಯದ್ ಅಂತ.
ಏನು ಸುಳಿವು ಗೊತ್ತಾಗಿಲ್ಲ ಈ ತನಕ?
ಏನೂ ಗೊತ್ತಾಗಿಲ್ಲ ಸರ್, ಇನ್ನೂವರೆಗೂ ಏನು ಗೊತ್ತಾಗಲಿಲ್ಲ.
ಹ್ಞೂ
ನೋಡ್ಬೋದು, ಸಿಕ್ಕಿದ ಮೇಲೆ ಏನು ಗೊತ್ತಾಗುತ್ತೆ.
ನಿಮ್ಮ ಟೀಮಲ್ಲಿ ಎಷ್ಟು ಜನ ಬಂದಿದ್ದೀರಿ?
ನಾವು ಇವಾಗ ಆರು ಮಂದಿ ಇದ್ದೇವೆ ಸರ್.
ಅಲ್ಲಿ ಟೋಟಲ್ ಆರೇ ಜನ, ಎರಡು ಎರಡು ರ್ಯಾಫ್ಟಲ್ಲಿ ದೇ
ಟೋಟಲ್ ಸಿಕ್ಸ್ ಮೆಂಬರ್ಸ್ ಇದ್ದೀವಿ. ಹಾಂ, ಎರಡು ಬೋಟಲ್ಲಿ ಸಿಕ್ಸ್ ಮೆಂಬರ್ಸ್, ಒಂದು ಬೋಟಲ್ಲಿ ತ್ರೀ ಮೆಂಬರ್ಸ್.
ನಿಮ್ಮ ಆರು ಜನರದ ಹೆಸರು ಹೇಳಿ.
ಮನೋಜ್ ಅಂತ.
ಯಾರು?
ಮನೋಜ್, ಅಜಯ್, ಮಲ್ಲೇಶ್, ಮಲ್ಲೇಶ್ ಅಂತ,
ಮನೋಜ್, ವಿಜಯ್,
ಮುನೀರ್, ಮಹೇಶ್.
ಮುನೀರ್, ಮಹೇಶ್ ಅಂತ. ನಾನು ಬಶೀರ್ ಬಶೀರ್ ಸೈಯದ್ ಅಂತ.
ನಿಮ್ಮ ಓಕೆ, ಧನ್ಯವಾದ. ಇವತ್ತು ಚಾನ್ಸಸ್ ಇದೆ?
ನೋಡ್ಬೋದು ಸರ್, ಪ್ರಯತ್ನ ಮಾಡ್ತೀವಿ, ಎಷ್ಟಾಗುತ್ತೆ ಅಷ್ಟು.
ಎಲ್ಲೋ ಒಂದು ಕಡೆ ನೀರಿನ ಹರಿವಿಕೆಯ ಪ್ರಮಾಣ ಹೆಚ್ಚಿರೋದ್ರಿಂದ ನಿಮಗೆ ಹುಡುಕಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ.
ಸಿಕ್ಕರೆ ಹಾಂ, ಹುಡ್ಕಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ.
ಹಾಂ.
ಹೌದು ಸರ್, ಮೂರುವರೆಗೆ ನಮಗೆ ಸುದ್ದಿ ಗೊತ್ತಾಯ್ತು ರೀ, ಹೊಳೆಯಲ್ಲಿ ಯಾರೋ ಬಿದ್ದಾರೆ ಅಂತಂದು. ಅವಾಗ ನಾವು ಎಲ್ಲ ಕಡೆ ಹೋದೀವಿ, ನೋಡಿದ್ದೀವಿ. ಆಮೇಲೆ ಅವರು ಫೈಜಾನ್ ಅನ್ನೋರು ಟಚ್ ಮಾಡಿದ್ರಂತೆ. ಅವರು ಅವಳಿಗೆ ಅವ್ಳು ಬಿದ್ದಾಗ ಹೋಗಿ ನೋಡಿದ್ರಂತೆ ಅವರೇ. ಸ್ವಲ್ಪದಲ್ಲಿ ಪಾಸ್ ಆದ್ರಿ ಮೇಡಮ್ ಅಂತ ಹೇಳ್ತಾ ಇದ್ದರು. ಅಲ್ಲಿಂದ ಎಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟವರು, ಪೊಲೀಸ್ ಡಿಪಾರ್ಟ್ಮೆಂಟ್ನವರು, ನಗರಸಭೆಯವರು, ಪಬ್ಲಿಕ್ ಎಲ್ಲರೂ ಕೂಡಿ ಟ್ರೈ ಮಾಡ್ತಾ ಇದ್ದಾರೆ. ದೇವರ ಪುಣ್ಯದಿಂದ ಆದಷ್ಟು ಬೇಗನೆ ಆ ಮೃತದೇಹ ಸಿಗಲಿ ಅಂತೇಳಿ ಹೇಳ್ತಾ ಇದ್ದೀವಿ.
ಹಳಿಯಾಳದ ಅಗ್ನಿಶಾಮಕ ದಳದವರು ಕೂಡ ನಿನ್ನೆಯಿಂದ ತಾವು ಈ ಕಾರ್ಯಾಚರಣೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದೀರಿ. ಇವತ್ತು ಮತ್ತೆ ಈ ಕಾರ್ಯಾಚರಣೆ ಮುಂದುವರೆದಿದೆ. ನಿನ್ನೆ ನೀರಿನ ಹರಿವಿಕೆಯ ಪ್ರಮಾಣ ಅಧಿಕ ಇದ್ದದಕ್ಕೆ ನಿಮಗೆ ಹುಡುಕಾಡಲಿಕ್ಕೆ ಸ್ವಲ್ಪ ಕಷ್ಟ ಆಯಿತು. ಇವತ್ತು ತಕ್ಕ ಮಟ್ಟಿಗೆ ನೀರಿನ ಹರಿವಿಕೆಯ ಪ್ರಮಾಣ ಕಡಿಮೆ ಆಗಿದೆ. ಮತ್ತೆ ಕಾರ್ಯಾಚರಣೆಗೆ ಆ, ಶುರು ಹಚ್ಕೊಂಡಿದ್ದೀರಿ. ಸರ್, ತಮ್ಮ ಹೆಸರು ಏನು?
ಬಸವರಾಜ್ ಸಹಾಯಕ ಅಗ್ನಿಶಾಮಕ ಠಾಣೆ.
ಆ, ಹೆಸರು ಸರ್?
ಬಸವರಾಜ್ ದಳವಾಯಿ, ಸಹಾಯಕ ಅಗ್ನಿಶಾಮಕ ಠಾಣೆ.
ನಿನ್ನೆ ಕಷ್ಟ ಆಯಿತು ಹುಡುಕಾಡಲಿಕ್ಕೆ.
ಹಾಂ, ನಿನ್ನೆ ಕಷ್ಟ ಆಯ್ತು.
ಹ್ಞೂ
ನಿನ್ನೆ ನಾವು ಒಂದು ನೀರು ಜಾಸ್ತಿ ಇತ್ತಲ್ಲ, ಅದಕ್ಕೆ ಕಷ್ಟ ಆಯ್ತು. ಅದಕ್ಕೆ ಮತ್ತು ಇವತ್ತೇನೋ ಬೆಳಿಗ್ಗೆ ನಾಲ್ಕೂವರೆಗೆ ನೀರೇನು ಗೇಟ್ ಇಳಿಸಿದಾರೆ.
ಹ್ಞೂ
ಮತ್ತು ಮರಳಿ ಮತ್ತೆ ಮುಂಜಾನೆ ಬೆಳಿಗ್ಗೆ ಏಳುವರೆಗೆ ನೀರು.
ನಿಮ್ಮ ಜೊತೆ ಈ ಕಾರ್ಯಾಚರಣೆಗೆ ಪೊಲೀಸ್ ಅಧಿಕಾರಿಗಳು, ಪೊಲೀಸ್ ಸಿಬ್ಬಂದಿಗಳು ಕೂಡ ಆ, ಸಹಕಾರವನ್ನು ನೀಡ್ತಾ ಇದ್ದಾರೆ.
ಹಾಂ ಸರ್.
ಜೊತೆಗೆ ಗ್ರಾಮೀಣ ಠಾಣೆಯ ಪಿ ಎಸ್ ಐ ಜಗದೀಶ್ ಅವರು ಕೂಡ ರ್ಯಾಫ್ಟ್ನಲ್ಲಿ ಹುಡುಕಾಡುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಓಕೆ, ಧನ್ಯವಾದ.